ಮಳವಳ್ಳಿ ಪಟ್ಟಣದ ಚೆಸ್ಕಂ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು ಈ ವೇಳೆ ಮಾತನಾಡಿದ ಎ ಇಇ ಪ್ರೇಮ್ ಕುಮಾರ್ ರವರು ಡಾಕ್ಟರ್ ಬಿ ಆರ್ ರವರು ವಿಶ್ವ ಕಂಡ ಮಹಾಜ್ಞಾನಿ ಭಾರತ ಸಂವಿಧಾನದ ಮಹಾಪಿತ ಸರ್ವರಿಗೂ ಸಮಪಾಲು ಸಹಬಾಳ್ವೆ ತಂದುಕೊಟ್ಟ ಮಹಾ ಧೀಮಂತ ನಾಯಕ ಶಿಕ್ಷಣ ಸಂಘಟನೆ ಹೋರಾಟದ ಜೊತೆಗೆ ಸ್ತ್ರೀಯರಿಗೆ ಸಮಾನತೆಯನ್ನು ತಂದುಕೊಟ್ಟ ಪ್ರತಿಯೊಬ್ಬ ಪ್ರಜೆಗೂ ತನ್ನದೇ ಸ್ವಾತಂತ್ರ್ಯವನ್ನು ನೀಡಿದಂತಹ ವಿಶ್ವಜ್ಞಾನಿ ಎಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ಎಇ ಪುಟ್ಟಸ್ವಾಮಿ ನಿತೇಶ್ ನಾಗೇಂದ್ರ ಪ್ರಕಾಶ್ ಚೆಲುವರಾಜು ಹಾಗೂ ಸಿಬ್ಬಂದಿಗಳು ಸೇರಿದಂತೆ ಇತರರಿದ್ದರು ಎಲ್ಲರೂ ಸಹ ಸಮಾನತೆಯಿಂದ ಬದುಕಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು ಅದರಲ್ಲೂ ಮೊದಲನೆಯದಾಗಿ ಅವರು ನಮ್ಮ ಭಾರತದ ಮಹಿಳಾ ಮಹಿಳೆಯರಿಗೆ ಕೊಟ್ಟ ಕೊಡುಗೆ ಅಪಾರ ಸೊ ಆದ್ದರಿಂದ ಈ ದಿನದಲ್ಲಿ ಎಲ್ಲರ ಜೊತೆ ಮಹಿಳೆಯರು ಹೆಚ್ಚಿನ ಇದು ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಅದನ್ನು ಯೋಚನೆ ಮಾಡಬೇಕು ಓದಬೇಕು ಅವರು ಅವರ ಮಕ್ಕಳುಗಳಿಗೆ ಮನೆಯಲ್ಲಿರೋರಿಗೆಲ್ಲ ತಿಳಿಸ್ಬೇಕು ಅಂತ ಹೇಳ್ತೀನಿ ಆಮೇಲೆ ಈ ದಿನ ಇಡೀ ಪ್ರಪಂಚಾದ್ಯಂತ ಅತ್ಯುನ್ನತ ಸಂವಿಧಾನ ಅಂದರೆ ಭಾರತ ಸಂವಿಧಾನ ಈ ಸಂವಿಧಾನದಲ್ಲಿ ಈಗ ಮಹಿಳೆಯರು ಏನಿದ್ದಾರೆ ಏನಿದ್ದಾರೆ ಅವರಿಗೆ ಮೊದಲು ಮೊದಲು ನಮ್ಮ ಮನುಸ್ಮೃತೀಲಿ ಮನುಸ್ಮೃತಿಲಿ ಅವರಿಗೆಲ್ಲ ಅಷ್ಟೊಂದು ಪ್ರಿಯ ಇದಿರಲಿಲ್ಲ ಪ್ರಿಯಾರಿಟಿ ಅನ್ನೋದಿರಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬರು ಗಂಡು ಮತ್ತು ಹೆಣ್ಣು ಎರಡು ಸಮಾನರು ಅಂತ ಹೇಳ್ಬಿಟ್ಟು ನಮ್ಮ ಭಾರತ ಸಮಾಜದಲ್ಲಿ ಎಲ್ಲರೂ ಸಮಾನತೆಯಿಂದ ಬದುಕಬೇಕು ಅಂತ ಅಂತೇಳಿ ಬಯಸಿದ್ರು ಮತ್ತು ಹೆಣ್ಣು ಸಹ ಕೆಲಸಕ್ಕೆ ಬರಬೇಕು ಅವರು ಸಹ ಎಲ್ಲ ರೀತಿ ಬದುಕಬೇಕು ಈಕ್ವಾಲಿಟಿ ಅನ್ನೋದು ಬರಬೇಕು ಅಂತ ಹೇಳ್ಬಿಟ್ಟು ಅವರು ಪಟ್ಟಿದ್ರು ಅವರು ಒಂದು ಸಮಾಜದ ಏಳಿಗೆಯನ್ನು ಆ ಸಮಾಜದಲ್ಲಿ ಇರುವ ಮಹಿಳೆ ಎಷ್ಟು ಉನ್ನತ ಮಟ್ಟಕ್ಕೆ ಬರ್ತಾಳೆ ಅವಾಗ ಅದು ಆ ಸಮಾಜ ಆ ಸಮಾಜ ಒಂದು ಉನ್ನತ ಮಟ್ಟಕ್ಕೆ ಹೋಗಿದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೇನೆ ಅಂತ ಹೇಳ್ಬಿಟ್ಟು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ವಿದ್ಯೆ ಅನ್ನೋದು ಪ್ರತಿಯೊಬ್ಬ ಮೂಲ ಕಟ್ಟಕಡೆ ವ್ಯಕ್ತಿಗೂ ಸಿಗಬೇಕು ಆರ್ಥಿಕತೆ ಸಮಾನತೆ ಎಲ್ಲರೂ ಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರ ಆಶೀರ್ವಾದದಿಂದ ಈಗ ಸಂವಿಧಾನವನ್ನು ಬರೆದಿದ್ದಾರೆ ಆ ಸಂವಿಧಾನವನ್ನು ನಾವು ಓದಿ ಓದಿ ತಿಳ್ಕೋಬೇಕು ಮತ್ತು ಅದನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ತೀನಿ ಇದು ಬರೀ ಎಸ್ ಸಿ ಎಸ್ ಟಿ ಜನಾಂಗದಲ್ಲದೆ ಪ್ರತಿಯೊಬ್ಬ ಭಾರತೀಯನಿಗೂ ಇದು ಅನ್ವಯಿಸುವಂಥ ಸಂವಿಧಾನ ಸೊ ಎಲ್ಲರೂ ಅದನ್ನು ಪೂಜಿಸಬೇಕು ಗೌರವಿಸಬೇಕು ಹೇಳ್ಬಿಟ್ಟು ನಾನು ಈ ಮಾತನ್ನು ಹೇಳ್ತೀನಿ ಇಷ್ಟಪಡ್ತೀನಿ ಪ್ರಾರಂಭ ಆದ್ದು ಅದಲ್ಲದೆ ಇದರಲ್ಲಿ ಅದ್ಧೂರಿಯಾಗಿ ನಮ್ಮ ಎಲ್ಲ ಪ್ರೇಮು ಮತ್ತು ಸ್ಥೀಷು ನಮ್ಮೆಲ್ಲ ನೌಕರ ಸಹಯೋಗದೊಂದಿಗೆ ಅದ್ದೂರಿಯಾಗಿ ಮಾಡಿಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಏನು ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ನಮಗೆ ಈ ಒಂದು ಇದರಲ್ಲಿ ನಮಗೆ ಒಂದು ಶೋಷಣೆ ತಪ್ಪಿಸ್ಲಿಕ್ಕೆ ಇದು ಮಾಡಲಿಕ್ಕೆ ಅವರ ಸಂವಿಧಾನ ಇಲ್ಲದಿದ್ದರೆ ಇವತ್ತಿನ ದಿನಗಳಲ್ಲಿ ನಾವು ಎಲ್ಲ ಈ ಒಂದು ಇದರಲ್ಲಿ ಆಗ್ತಿದ್ದಿಲ್ಲ ಹಾಗಾಗಿ ನಾವು ಅವ್ರನ್ನ ನೆನೆಸ್ಕೋಬೋದು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಇದರಲ್ಲೂ ಕಾನೂನುಗಳು ಕಟ್ಟಡಗಳು ಎಲ್ಲದನ್ನು ನೀಟಾಗಿ ಪ್ರತಿಯೊಂದು ಹಂತದಲ್ಲೂ ಎಲ್ಲರಿಗೂ ಎಲ್ ಸಾರ್ವಜನಿಕರಿಗೆ ಎಲ್ಪ ರೀತಿಯಲ್ಲಿ ಮಾಡಿದ್ದಾರೆ ಹಾಗಾಗಿ ಅವ್ರನ್ನ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಅದ್ಧೂರಿಯಾಗಿ ಮಡವಳ್ಳಿ ನಗ ಬೆಸ್ಕಾಂ ವಿಭಾಗದಿಂದ ಆಚರಿಸ್ತಾಯಿತು